ಕುಗ್ರಾಮ ಆಗಿತ್ತು. ಈಗ ಸೇತುವೆ ಎಲ್ಲ ಬಂದ ನಂತರ ಸ್ವಲ್ಪ ಗ್ರಾಮ ಪ್ರದೇಶವಾಗಿದೆ. ಈ ಗ್ರಾಮ ಪ್ರದೇಶದಲ್ಲಿರುವಂಥ ಒಬ್ಬ ಕೂಲಿ ಕಾರ್ಮಿಕ ಕುರುವಾಯನಕೆರೆ ಅಥವಾ ಮೂಡುಬಿದ್ರೆ ಕೆಲಸಕ್ಕೆ ಹೋಗಿ ಅವನು ಸಾಯಂಕಾಲ ಬರ್ತಾನೆ. ಅವನ ಮನೆಯಲ್ಲಿ, ಕುಂಡದ ಬೆಟ್ಟು ಮನೆಯಲ್ಲಿ ಅಥವಾ ಗೋಲಿ ಅಂಗಡಿ ಮನೆಯಲ್ಲಿ ಚಿಕ್ಕ ಕಂದಮ್ಮಗಳು ಆ ತಂದೆಗಾಗಿ ಹಪಹಪಿಸುತ್ತಾ ಇರುತ್ತೆ. ರಾತ್ರಿ ಬರುವಾಗ, ಸಾಯಂಕಾಲ ಬರುವಾಗ ನನ್ನ ತಂದೆ ನನಗೆ ಐಸ್ ಕ್ರೀಮ್ ತರ್ತಾರೆ, ನನಗೆ ಚಾಕ್ಲೇಟ್ ತರ್ತಾರೆ, ಅಥವಾ ಆ ಪತ್ನಿ ಹಾಲು ತರುವನ್ನು ನಿರೀಕ್ಷೆ ಮಾಡುವಂತಹ ಪತ್ನಿ ಅಥವಾ ಹೆತ್ತಬ್ಬೆ ತಾಯಿ ತಂದೆ, ವಯಸ್ಸಾದಂತಹ ತಂದೆ ತಾಯಿಗಳು ಎಲ್ಲರೂ ನಿರೀಕ್ಷೆ ಮಾಡುವುದೇನು, ನನ್ನ ಮಗ ಕೆಲಸದಿಂದ ಬರುವಾಗ ಒಂದು ಐನೂರು ರೂಪಾಯಿ ತರ್ತಾನೆ, ಅದರೊಟ್ಟಿಗೆ ಮಕ್ಕಳು ಚಾಕ್ಲೇಟ್ ಅನ್ನು ನಿರೀಕ್ಷೆ ಮಾಡುತ್ತಿರುವಂತಹ ಆ ಮಕ್ಕಳಿಗೆ ಆ ಕೂಲಿ ಕಾರ್ಮಿಕನ ಏನಾದರೂ ಒಂದು ದಾರುಣವಾದಂತಹ ಒಂದು ಸುದ್ದಿ ಆ ಮಕ್ಕಳಿಗೆ ಕೇಳಿದಾಗ ಆ ಮಕ್ಕಳ ಕಣ್ಣೀರು ಮತ್ತು ಆ ಶಾಪ ಜೀವನದಲ್ಲಿ ಯಾವತ್ತಾದರೂ ಅದನ್ನು ಅದನ್ನು ಏನು ತೊಡೆದು ಹಾಕಲು ಸಾಧ್ಯವೇ? ಆಲೋಚನೆ ಮಾಡಿ ನೀವು. ಯಾರಿಗಾದರೂ ತೊಡೆದು ಹಾಕಲು ಸಾಧ್ಯವೇ? ಆ ಚಿಕ್ಕ ಕಂದಮ್ಮಗಳ ಶಾಪ, ಯಾವುದೇ ಧರ್ಮವಿರಲಿ, ಆ ಮಗುವಿಗೇನು ಗೊತ್ತು? ತನ್ನ ತಂದೆ ಮಾತ್ರ ಗೊತ್ತು, ಅವರ ಜಗತ್ತು ಅವರ ತಂದೆ ಮಾತ್ರ. ಆ ಅಮಾಯಕ ವ್ಯಕ್ತಿಗೆ ಎಲ್ಲಾದರೂ ಚೂರಿ ಇರಿದು ಅಥವಾ ಕಲ್ಲೆಸೆದು ಅವನಿಗೇನಾದರೂ ಹಾನಿ ಮಾಡಿದರೆ ಯಾವ ದೇವರು ನಿಮ್ಮನ್ನು ಬಿಡ್ತಾರೆ? ಈ ಶಾಪ ಜೀವನ ಪೂರ್ತಿ ಅನುಭವಿಸಲೇಬೇಕಾಗುತ್ತದೆ. ನೀವು ಆಲೋಚನೆ ಮಾಡಿ, ಈ ಕಿಡಿಗೇಡಿಗಳು, ಅದೇ ರೀತಿ ಕೋಮುಗಲಭೆ ಪ್ರಚೋದನೆ ನೀಡಿದವರು, ಅದಕ್ಕೆ ಬೇಕಾದಂಥ ಷಡ್ಯಂತ್ರ ಮಾಡಿದವರು, ಯಾವ ಕುಟುಂಬವೂ ಆ ಶಾಪದಿಂದ ಮುಕ್ತವಾಗಿಲ್ಲ. ಅವರಿಗೆ ಬೇಕಾದಾಗೆ ದೇವರು ಕೊಟ್ಟಾಗಿದೆ. ಇನ್ನು ಅದೇ ರೀತಿ ಸಮಾಜಘಾತುಕ ಕೆಲಸಗಳನ್ನು ಮಾಡುವವರು, ಸಮಾಜದಲ್ಲಿ ಅಹಿತಕರ ಘಟನೆಗಳನ್ನು ಮಾಡಿಸುವವರು, ಸಮಾಜದಲ್ಲಿ ಗೊಂದಲಮಯ ವಾತಾವರಣ ನಿರ್ಮಾಣ ಮಾಡುವವರಿಗೆ ಅಲ್ಲಾಹನ ಶಿಕ್ಷೆ ಬೇರೆ ಇರುತ್ತದೆ. ಅವರು ಪ್ರಭಾವಿಗಳಾಗಿರಬಹುದು, ರಾಜಕೀಯ ಪ್ರಭಾವದಿಂದ ಆ ಪ ಏನೋ ಕೇಸಿಂದ ನುಸುಳಿಕೊಂಡು ಕೊಂಡಿರಬಹುದು. ಆದರೂ ಅವರಿಗೆ ದೇವರ ಶಿಕ್ಷೆ ಎಂಬುದು ಅದು ಯಾವುದೇ ಧರ್ಮ, ಯಾವುದೇ ಜಾತಿಯ ವ್ಯಕ್ತಿಯಾಗಿರಲಿ, ಆ ಬಡವನ ಕಣ್ಣೀರು, ಆ ನಿರಪರಾಧಿಯ, ಆ ವ್ಯಕ್ತಿಯ ಮಕ್ಕಳ, ಆ ಹೆತ್ತಬ್ಬೆಯ ತಾಯಿಯ ಆ ಕಣ್ಣೀರು ಅವರ ಜೀವನ ಪೂರ್ತಿ ಅವರು ಸಹಿಸಲೇಬೇಕಾಗ್ತದೆ. ಆದ್ದರಿಂದ ನನ್ನ ಶಬ್ದವನ್ನು ಆಲಿಸುವ ಎಲ್ಲ ಪ್ರೀತಿಯ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲ ಸಹೋದರರೊಂದಿಗೆ ಹೇಳಲಿಕ್ಕಿರೋದು, ನಮ್ಮ ಕರಾವಳಿ ಪ್ರದೇಶ ಒಂದು ಸೌಹಾರ್ದತಾ ತಾಣವಾಗಬೇಕು. ನಾವು ಸಹಬಾಳ್ವೆ ಬೀಡಾಗಬೇಕು, ನಾವು ಒಟ್ಟೊಟ್ಟಿಗಿರಬೇಕು, ನಾವಿಲ್ಲಿ ಅಭಿವೃದ್ಧಿ ಪಥಕ್ಕೆ ಹೋಗಬೇಕು. ಎಲ್ಲ ಜಿಲ್ಲೆಗಳು ಅಭಿವೃದ್ಧಿ ಪಥಕ್ಕೆ ಹೋಗ್ತಾ ಇದೆ. ನಾನು ಕೆಲವು ಈ ಗ್ರಾಮೀಣ ಪ್ರದೇಶಗಳೆಲ್ಲ ಈ ಕಾರ್ಯಕ್ರಮಕ್ಕೆ ಹೋದಾಗ ನೋಡ್ತೀನಿ, ಅಲ್ಲಿ ಒಳ್ಳೆಯದಾದಂಥ ಸರಿಯಾದಂಥ ರಸ್ತೆ ಮಾರ್ಗಗಳೇ ಇಲ್ಲ, ಒಂದು ಹಾಸ್ಪಿಟಲ್ ಇಲ್ಲ, ಒಳ್ಳೆ ಸ್ಕೂಲ್ ಇಲ್ಲ, ಕಾಲೇಜ್ ಇಲ್ಲ. ಇದು ನಮ್ಗೆ ಗೊತ್ತೇ ಇಲ್ಲ. ನಮ್ಮ ರಾಜಕಾರಣಿಗಳೊಂದಿಗೆ ನಾವು ಹೋಗುವುದೇನೋ, ಮುಸಲ್ಮಾನರಾಗಲಿ ಹಿಂದೂಗಳಾಗಿರಲಿ, ನನ್ನ ಮಗನ ಕೇಸಿದೆ, ಅಲ್ಲಿ ಒಮ್ಮೆ ಪೊಲೀಸಿಗೆ ಮಾತಾಡಬೇಕು, ಅಥವಾ ನನ್ನ ಮಗನ ಕೇಸ್ ಇದೊಬ್ಬ ಅಡ್ವೊಕೇಟ್ ಹತ್ರ ಮಾತಾಡಬೇಕು. ಇದಲ್ಲದೆ ನಿಮ್ಮ ಊರಿಗೆ ನಿಮ್ಗೆ ಹಾಸ್ಪಿಟಲ್ ಇದೆಯಾ, ಸ್ಕೂಲ್ ಇದೆಯಾ, ಕಾಲೇಜ್ ಇದೆಯಾ, ಅಥವಾ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನನ್ನ ಮಗು ಕಾಲೇಜ್ ಹೋಗ್ತಾ ಇದ್ದಾನೆ, ಅವನ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಸರ್ಕಾರದಿಂದ ಏನೆಲ್ಲ ಪರಿಹಾರ ಏನು ಸವಲತ್ತುಗಳಿವೆ, ಇದನ್ನು ಕೇಳುವವರು ತುಂಬಾ ವಿರಳ. ಯಾಕೆಂದರೆ ನಾವು ಈ ಒಂದು ಆ ಏನು ಕೋಮು ದ ದಳ್ಳುರಿಯ ಅಥವಾ ಕೋಮುವಾದಿಗಳ ಅವರ ಆ ಬಲೆಯಲ್ಲಿ ಸಿಕ್ಕಾಕೊಂಡಿದ್ದೇವೆ. ಇರುವುದು ಒಂದು ಪರ್ಸೆಂಟ್ ಇರ್ಬೋದು ಅಷ್ಟೇ. ಈ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ನಮ್ಮ ಕರಾವಳಿ ಪ್ರದೇಶದಲ್ಲಿ ಇಂತಹ ವ್ಯಕ್ತಿಗಳು ಎಲ್ಲ ಸಮಾಜದಲ್ಲಿ ಒಂದು ಪರ್ಸೆಂಟ್ ಇರ್ಬೋದು. ಇಲ್ಲಿರುವ ತೊಂಬತ್ತೊಂಬತ್ತು ಪರ್ಸೆಂಟ್ ಇರುವ ಹಿಂದೂ ಮುಸಲ್ಮಾನರು ಇದರಿಂದ ಅವರ ಜೀವನವೇ, ಅವರಿಗೆ ಅಭಿವೃದ್ಧಿ ಇಲ್ಲ, ಅವರ ಸಮಾಜದಲ್ಲಿ ಅವರಿಗೆ ಯಾವುದೇ ಬೆಲೆ ಇಲ್ಲ. ಇಂಥ ಒಂದು ವಾತಾವರಣ ಈ ನಮ್ಮ ಕರಾವಳಿ ಪ್ರದೇಶದಲ್ಲಿ ಸೃಷ್ಟಿಯಾಗಿದೆ. ಅದಕ್ಕಾಗಿ ನಾನೇಕೆಂದರೆ ಇದು ಲೈವ್ ನಡೀತಾ ಇದೆ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಈ ಕಡೆಯಲ್ಲಿ ಇಂಥ ವಾತಾವರಣ ಇಲ್ಲ ಅಂತ ನನಗೆ ಗೊತ್ತಿದೆ, ಸಂಪೂರ್ಣವಾಗಿ ನನಗೆ ಗೊತ್ತಿದೆ. ನಾನು ಉಳ್ತೂರಿನಿಂದ ಇಲ್ಲಿ ನಮ್ಮ ಗೋಲಿ ಅಂಗಡಿಗೆ ಆ ಸಂದರ್ಭ ರಾತ್ರಿ ಎಲ್ಲ ನಾವು ಸೈಕಲಲ್ಲಿ ಬಂದಿದ್ದು, ರಾತ್ರಿ ತುಂಬ ಜಾ ರಾತ್ರಿ ಆದಾಗಲ್ಲ ಸೈಕಲಲ್ಲಿ ಬಂದದ್ದಿದೆ. ಏನು ಅಂತ ಒಂದು ಏನು ವ್ಯತ್ಯಾಸನೇ ನಾವು ಕಂಡೇ ಇಲ್ಲ. ರಾತ್ರಿ ಎಲ್ಲ ಗುರುವಾಯನಕೆರೆಯಿಂದ ಬಂದು ಬಸ್ ಇಳಿದು ಇಲ್ಲಿಂದ ಉಳ್ತೂರಿಗೆ ಹೋದದ್ದಿದೆ ರಾತ್ರಿ ಎಲ್ಲ. ರಾ ಉಳ್ತೂರು ಅಂತ ಹೇಳಿದ್ರೆ ಕುಗ್ರಾಮ, ಅಲ್ಲಿ ನಮ್ಮ ಹಿಂದೂ ಸಹೋದರರಿದ್ದಾರೆ, ಎಲ್ಲರೂ ಇದ್ದಾರೆ. ಅಂತ ಒಂದು ವಾತಾವರಣ ಈ ಪ್ರದೇಶದಲ್ಲಿ ಇಲ್ಲ ಅಂತ ನನಗೆ ಗೊತ್ತಿದೆ. ಆದರೂ ಈ ಸಂದೇಶ, ಕುಂಡದ ಬೆಟ್ಟುವಿನ ಈ ಉರೂಸಿನ ಸಂದೇಶ ಎಲ್ಲರಿಗೂ ಗೊತ್ತಾಗಬೇಕು, ಎಲ್ಲರಿಗೂ ತಿಳಿಬೇಕು. ನಾವು ಇವತ್ತು ರಾಜ್ಯದ ಜನತೆ ಮುಂದೆ ತಲೆ ತಗ್ಗಿಸಬೇಕಾದಂತಹ ಬುದ್ಧಿವಂತರು ನಾವು. ನಿನ್ನೆ S S L C exam ಇದು ರಿಸಲ್ಟ್ ಬಂತು, ಫಲಿತಾಂಶ ಬಂತು, ನಾವು ಪ್ರಥಮ. ನೆಕ್ಸ್ಟ್ ಈಗ ಪಿ ಯು ಸಿ ಏನು ಪ್ಲಸ್ ಟೂದು ಬರುತ್ತೆ, ಅಲ್ಲೂ ನಾವು ಪ್ರಥಮ, ನಾವು ಮತ್ತು ಉಡುಪಿಯವರು ಪ್ರಥಮ ದ್ವಿತೀಯ. ಅದೇ ರೀತಿಯಲ್ಲಿ ಕೋಮುಗಲಭೆಯಲ್ಲಿ ಅದರಲ್ಲೂ ನಾವು ಪ್ರಪ್ರಥಮ. ಇಂಥ ಒಂದು ವಾತಾವರಣ ಈ ನಮ್ಮ ಕರಾವಳಿ ಪ್ರದೇಶದಿಂದ ಹೋಗಲಾಡಿಸಬೇಕು. ನಾವೆಲ್ಲರೂ ಒಟ್ಟಾಗಬೇಕು. ನಾವೆಲ್ಲರೂ ಒಟ್ಟಾಗಿ ಧಾರ್ಮಿಕ ನಾಯಕರು, ಸ್ವಾಮೀಜಿಗಳು, ಅದೇ ರೀತಿ ಮೌಲಾನಗಳು, ನಮ್ಮ ಆಡಳಿತ ಸಮಿತಿಯ ಎಲ್ಲಿ ಮುಕ್ತೇಸರು ಇರ್ತಾರೆ ದೇವಸ್ಥಾನಗಳಲ್ಲಿ, ಅದೇ ರೀತಿ ನಮ್ಮ ಮುತವಲ್ಲಿ ಅಧ್ಯಕ್ಷರು, ಸೆಕ್ರೆಟರಿಗಳಿದ್ದಾರೆ, ಎಲ್ಲ ಒಟ್ಟಾಗಿ ಒಂದೊಂದು ಮೊಹಲ್ಲಾದಲ್ಲಿ, ಒಂದೊಂದು ಗ್ರಾಮಗಳಲ್ಲಿ ಈ ಸೌಹಾರ್ದತೆಯ ತಾಣವನ್ನಾಗಿ ಮಾಡುವಂತಹ ಪ್ರಯತ್ನಗಳು ನಡೀಬೇಕು. ಆ ಅಂತ ಒಂದು ವಾತಾವರಣ ಸೃಷ್ಟಿಯಾದಾಗ ಕಿಡಿಗೇಡಿಗಳ ಚಾಲಾಕಿತನ ನಡೆಯುವುದಿಲ್ಲ. ಅದೇ ರೀತಿ ಯಾರಾದರೂ ರಾಜಕಾರಣಿಗಳ ಆ ಷಡ್ಯಂತರ ಪಿತೂರಿ ನಡೆಯುವುದಿಲ್ಲ. ಆ ಪಿತೂರಿ ಷಡ್ಯಂತರವೆಲ್ಲವನ್ನು ನಾವು ಸರ್ವನಾಶ ಮಾಡಬೇಕಾದರೆ ಪ್ರತಿ ಗ್ರಾಮದಲ್ಲಿ, ಪ್ರತಿ ಮೊಹಲ್ಲಾದಲ್ಲಿ ಅಲ್ಲಿನ ಏನು ದೇವಸ್ಥಾನದ ಆಡಳಿತ ವಿಭಾಗ, ಅದೇ ರೀತಿಯಲ್ಲಿ ಮಸೀದಿಯ ದರ್ಗಾದ ಆಡಳಿತ ವಿಭಾಗ ಒಟ್ಟು ಸೇರಿ ಅಲ್ಲಿನ ಮಕ್ಕಳನ್ನು ಕಾಲೇಜಲ್ಲಿ ಹೋಗುವಂಥ, ಹೊರಗಡೆ ಹೋಗುವಂಥ ಕಾಲೇಜ್ ವಿದ್ಯಾರ್ಥಿಗಳಿರ್ತಾರೆ, ಅವರನ್ನು ಪ್ರತ್ಯೇಕವಾಗಿ ಗಮನದಲ್ಲಿಡಬೇಕು. ಯಾಕೆಂದ್ರೆ ಅವರಿಗೆ ಇಲ್ಲಿನ ಮೊಹಲ್ಲಾದ ವಾತಾವರಣ ಅವರಿಗೆ ಗೊತ್ತೇ ಇರುವುದಿಲ್ಲ. ಅವರು ಮಂಗಳೂರಿನಲ್ಲೋ ಬೇರೆ ಎಲ್ಲೋ ಸಿಟಿಯಲ್ಲಿ ಓದ್ತಾ ಇರ್ತಾರೆ. ಅವರು ಓದಿ ಬಂದು ಅಲ್ಲಿನ ಆ ಟಿವಿ ನೋಡಿದ್ದೇ ಅವರಿಗೆ ಅವರ ಜ ಜಗತ್ತೇ ಆ ಟಿವಿ ಆಗಿರುತ್ತೆ. ಅವರನ್ನೆಲ್ಲ ಕರೆಸಿ ಅವರಿಗೆ ಸೌಹಾರ್ದತೆ ಪಾಠ ಹೇಳಿಕೊಡುವಂತಹ ಪ್ರಯತ್ನ ನಮ್ಮಿಂದ ಆಗಬೇಕು. ಆ ರೀತಿಯಲ್ಲಿ ಈ ಒಂದು ಈ ಉರೂಸ್ ಕಾರ್ಯಕ್ರಮ ಅದಕ್ಕೆ ಒಂದು ಸ್ಫೂರ್ತಿಯಾಗಲಿ ಎಂದು ಹೇಳುತ್ತಾ ಇನ್ಶಾ ಅಲ್ಲಾ ನನ್ನೊಟ್ಟಿಗೆ.